ಕಮಿಟಿ ಅವ್ರ ಏನ್ ಹೇಳ್ತಾನೆ? ಏ ಕ್ಯಾಂಚ, ಏ ನೀ ಕ್ಯಾಂಚ, ನೀ ಸರಿದಿಲ್ಲ ಬಸುಡಿಗೆ ಸೋಮರ ಜಗಳಕ್ಕ ಬರ್ತಾನೆ, ಖಾರ ಬಾಳ್ತಾನ. ಏ ನೀವು ಯಾರು ಮಾತಾಡ್ಬಾರ್ದು, ಹಿರಿಯಾರ್ದಾರ ಅಲ್ಲಿ. ಏನ್ ನಾವೇನ್ ಹೇಳ್ತು, ನಮ್ಮಲ್ಲಿ ಹಿಡಿಯೋದಾಗ ಎಷ್ಟು ಅದಾವಲ್ಲ ಅಟ್ಟಿರ್ಲಿ, ಅಲ್ಲಿ ತೂಕ ಮಾಡಿದ ನಂತರ ಪ್ರೈಸ್ ಕೊಡ್ತೇವೆ ನಾವ. ಬುಕ್ಕಿನಾಗೂ ಅಷ್ಟೇ ಬರ್ಕೊಂಡು ಹಿಡಿಯೋದಾಗೂ ಅಷ್ಟೇ ಅದಾವ. ನಾವ್ ನೋಡ್ಲಕ್ಕ ಯಾರು ಹೆಚ್ಚದಾವ ಡಬ್ಬೆ ಒಳಗ ಅವ್ ಬರ್ಲತ್ತಾರ ಅವ್ರ.
ಹೌದ್ರಲ್ಲ?
ಹಾ, ಬರ್ಲತ್ತಾರ.
ಮತ್ತೆ ಎದಕ್ ನಿಂತದಿಲ್ಲ?
ಸರ್ ಒಂದು ನಿಮಿಷ ಗಪ್ರಿ, ನೀವು ಹಾಕಿಲ್ಲ ಅಂದ್ರ ದುಂಡಪ್ಪನ ಗಾಡಿ ಇಲ್ಲೇ ಇರ್ಲಿ. ಇನ್ನ ಅರ್ಧ ಇಪ್ಪತ್ತು ನಿಮಿಷ ನಿಂದ್ರಲ್ಲ, ನಾ ಆರು ಕಿಲೋಮೀಟರ್ ಹೋಗಿ ತೂಕ ಮಾಡ್ಸ್ಕೊಂಡ್ ಬರ್ಲಿ.
ಓಕೆ,
ಬರಂಗಿಲ್ಲ ಗಾಡಿ.
ಹೋಗ್ಲಿ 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 ಹೋಗ್ಲ್ರ ಹೋಗ್ಲ ನಾಜ.
ಗಪ್ಪ, ನಾವು ಹೊಡಿತು ಪ್ರೈಸ್ ಕೊಡ್ತೀವಿ, ಏನು ಕೇಳಂಗಿಲ್ಲ ನೋಡು. ನಮ್ಮ ಕಮಿಟಿ ಅವ್ರದ್ದು ನಂಬರ್ ಮಾಡಬೇಡ ಅನ್ಬೇಡ ಮತ್ತೆ ಹಿಂದ್ಗಡೆ.
ಹೋಗ್ತಾರ
ಹಾ,
ತೋಕ್ ಆಗಲ್ರಿ, ತೋಕ್ ಆಗಲ.
ಇಲ್ಲ ನಾವು ಬೇಕಾದಟ್ಟು ಹತ್ತು ಕಿಲೋ ಹಾಕ್ಲಿ, ನಾವು ಹೊಡಿತೀನ ಅಂತ ಹೇಳು, ಹೊಡಿ.
ಕರೆಕ್ಟ್ ಐತಿ, ಕರೆಕ್ಟ್.
ಅಣ್ಣ ಬಹುಮಾನ ಬಹುಮಾನ ಕೊಡಾಕ್ ಬರ್ತೈತಿ, ಹಿಂದ್ಗಡೆ ಬಹುಮಾನ ಕೊಡಾಕ್ ಬರ್ದು ಜಗ್ಗಿರ್ತಾವು. ಈಗ ಒಂದ ಕಿಲೋ ಹೆಚ್ಚತ್ತಂದ್ರ ಆ ಗಾಡಿ ನಾನು ಹೊರಗ, ನಿನ್ ಗಾಡಿ ಒಂದೇ ನಂಬರ್. ಹಾ, ಈಗ ಹೋಗಿ ತೂಕ ಮಾಡ್ಕೊಂಡ್ ಬರ್ತು, ಈಗ ಹೋಗಿ ತೂಕ ಮಾಡ್ಕೊಂಡ್ ಬರ್ತು. ನಾವು ಕಮಿಟಿ ಅವ್ರ ತ್ರಾಸ ಆಗ್ಲಿ, ಕಮಿಟಿ ಅವ್ರ ಒಂದು ತೋರ್ ಕಾರ್ ಗಾಡಿ ಹೋಗೋಣ, ತೋ ನಿನ್ ಗಾಡಿ ಚಾಲು ಮಾಡ್ಕೋ, ಚಾಲು ಮಾಡ್ಕೋ ಗಾಡಿ. ಹೊಂಟ್ರ ಅರ್ಧ ತಾಸು. ಏ ಇಲ್ಲ ಇಲ್ಲ, ಗಾಡಿ ನೀವು ಹೊಡೆಯಂಗಿಲ್ಲ, ಮತ್ತ ಗಾಡಿ ನೀವು ಹೊಡೆಯಂಗಿಲ್ಲ. ನೀವೆಲ್ಲಾರು ಉಳ್ದ ಇಲ್ಲಿ ಹಿಂಬಾಲ ಬೈಕ್ ತೊಂಬರ್ರಿ, ಯಾವ ಯಾರು ಇಲ್ರಿ. ಇದು ನಮ್ಗೆ ಕರೆಕ್ಟ್ ಐತಿ, ಇದನ್ಯಾಗ ತಗೋಬೇಕು ನಾವು. ನಾ ಹೇಳ್ತೀನಿ ಕೇಳಲ್ಲ, ಇದ್ರಾಗ ನೀವು ಕಮಿಟಿ ಅವ್ರು ಒಂದ ಒಂದು ಸಾಮಾನು ಫರಕ್ ಬಂದೈತೆ ಅಂತ ಅವ್ರ ಅಂದ್ರ ತಿಳ್ಕೊ. ವೈನು ಹಿಡಿಯೋದಾಗ ಎಷ್ಟು ಅದಾವು, ಬುಕ್ಕಿನಾಗ ಎಷ್ಟು ಅದಾವು, ಒಟ್ಟು ಕರೆಕ್ಟ್ ಅದಾವ. ಇದನ್ನ ಯಾಕೆ ತೂಕ ಮಾಡ್ಬೇಕು ನಾವು? ಅದ್ರ ಎರಡು ಕಿಲೋ ಹೇಳ್ರಣ್ಣ, ಹೇಳಿ ನೀವು ಹೇಳ್ರಿ, ಹೇಳ್ರಿ, ಹಂಗ ಹೇಳ್ರಣ್ಣ, ಹಂಗ ಹೇಳ್ರಿ, ಹಂಗ ಹೇಳ್ರಿ. ನಾ ಹೇಳ್ತೀನಿ ಕೇಳ್ರಣ್ಣ, ನಾವ ನಿಮ್ಮ ಗಾಡಿಯಾಗ ಒಬ್ರು ಕೊಂಡ್ರಿ, ನಾವು ಗಾಡಿ ಹೊಡ್ಕೊಂಡು ಹೋಗ್ಕೋ ಅದನ್ನ. ನಡ್ರಿ ನೀವು ಹೋಗೋಣ. ಏ ನಾವು ಡ್ರೈವರ್ ಆಫ್ ಗಾಡಿ ಹತ್ರಿ, ಅಜ್ಜ ಸ್ವಾಮಿಗಳು ಹೇಳ್ತಾರೆ ಗಾಡಿ ತಗೋರಿ ಅದನ್ನ. ನಡ್ರಿ ಹೋಗೋಣ. ಎರಡು ಗಾಡಿ ಇಲ್ಲ, ನಮಗ್ ಸಮಸ್ಯೆ ಬಂದದ ಅದು ಒಂದೇ ಗಾಡಿ, ಸಮಸ್ಯೆ ಬಂದದ ಅದು ಒಂದೇ ಗಾಡಿ.
ಇದು ಸಂಶಯ ಬಂದೈತಿ ನನಗೆ, ಸಂಶಯ ಐತಿ ಗಾಡಿ ಮ್ಯಾಗ ಅನ್ನೋ ಇದನ್ನು ತಗೊಂಡ್ ಹೋಗಕ್ ಹಸ್ತು ನಾವು ಮತ್ ನೋಡಿಲ್ಲ ಏನ ಏ ಕೊಣ್ಣೂರಣ್ಣ, ಇದು ಗಾಡಿ ಮೇಲೆ ನನ್ ಸಂಶಯ ಐತಿ ಅಂದಿ ಇದನ್ನು ತಗೊಳಕ್ ಹೋತು.
ಅವ್ರ ಮೇಲೆ ಸೋತುಲೇಗ.
ಮತ್ ಇದನ್ನ ಯಾಕೆ ಒಯ್ಯತ್ತಲ್ಲ ಅನ್ಬೇಡ. ನಾವು ಕಮಿಟಿ ಅವ್ರು ಬಂಡ್ರೈತಿ ಮುಟ್ಟಿ ಹೇಳ್ತು. ನಾವ್ ಎರಡು ಗಾಡಿ ಅಷ್ಟ, ನಾವ್ ಯಾರಿಗೂ ಅದು ಅನ್ಯಾಯ ಮಾಡಂಗಿಲ್ಲ. ನಿನ್ನು ಯಾರು ಸಾಮಾನು ಹೆಚ್ಚು ಬರತ್ತಾವ ತೂಕ ಮಾಡೋಣ ನಡಿ. ಒಂದ ಗಾಡಿ ಒಯ್ಯವ್ರ ನಾವು, ನಿನ್ನ ಒಟ್ಟ ಹೆಚ್ಚಾಗ್ಯಾವ ಯಾರು ಒಯ್ದಿಲ್ಲ ನಾವು. ಹಾ, ಒಂದ ಗಾಡಿ ಒಯ್ಯವ್ರ ನಾವು. ಏ ನೀವು ಕಮಿಟಿ ಅವ್ರ ಗಾಡಿ ಆ ಗಾಡಿ ಬಂದು ಹತ್ತಿರಲ್ಲ, ಆ ಗಾಡಿ ಬಂದು ತಗೋರಿ ನೀವು. ಆ ಗಾಡಿ ಬಂದು ತಗೋರಿ. ನಮಗ್ ಸಂಶಯ ಐತಿ, ತೂಕದಾಗ ಹೆಚ್ಚೈತಿ ಅಲ್ಲ, ಸಂಶಯ ಬರತೈತಿ. ನಾವು ದುಂಡಪ್ಪನ ಹೇಳ್ದಂಗ ನಾ ಕೇಳೋದಿಲ್ಲ, ನಾವ್ ಹೇಳ್ದಂಗ ನೀವು ಕೇಳ್ಬೇಕಿಲ್ಲಿ. ನೀವ್ ಹೇಳಿದ್ದು ನಾವು ಕೇಳ್ತು, ಕೇಳುದಷ್ಟೇ ಕೇಳ್ತು, ಉಳ್ದಿದ್ ಕೇಳೋದಿಲ್ಲ. ಹಾ ಏ ಉಯ್ಯ ಗಪ್ಪ ಹಾಕೋ ನೀನು ಉಯ್ಯನ ಹಡ್ಡಿ. ದುಂಡಪ್ಪನ ನಿಮ್ಮದು ಹೊಡ್ಕೋರಿ, ನಿಮ್ದು ಹೊಡ್ಕೋರಿ, ನಡ್ರಿ ಗಾಡ್ಯಾಗ. ಗಪ್ಪ ಇದು ಗಾಡ್ಯಾಗ ಕಮಿಟಿ ಅವ್ರ ಒಂದ್ ಇಬ್ರು ಹತ್ರಿ, ಅದು ಗಾಡ್ಯಾಗ ಹತ್ರಿ ನಡ್ರಿ ಸ್ವಾಮಿಗಳ. ಏ ಹತ್ತು ಬರೀ ಕೊಂಡ್ರು ದುಂಡಪ್ಪನ ಸರಿ ನಾವು. ಏ ಸರಿ ನಡ್ರಿ ಅಲ್ಲಿ ಇದಕ್ಕೆ ಬರ್ರಿ ಎಲ್ಲಾರು ಸಂಗನಕೇರಿಗೆ, ಸಂಗನಕೇರಿ ಘಾಟಾಕ್ ಬರ್ರಿ. ಹೊಳಪ್ಪ ಉದ್ಯಾಗಲ್ಲ ಹೊಳಪ್ಪ ನಮ್ ಕಾರ್ ಗಾಡಿ ತಗೋರದನ್ನ. ಆ ಗಾಡಿ ನೋಡಿಲ್ಲ, ಆ ಗಾಡಿ ಹಿಂದೆ ಕಮಿಟಿ ಅವ್ರ ನಾಲ್ಕೈದು ಮಂದಿ ಹೋರಿ, ಈ ಗಾಡಿ ಹಿಂದೆ ಕಮಿಟಿ ಅವ್ರ ನಾಲ್ಕೈದು ಮಂದಿ ಹೋರಿ. ಹೋಗಿ ದೊಡ್ಡ ಒಂದ್ ಕೆಬನೆ ತೆಗೆದು ಹೋರ ಮತ್ತೆ ನಮ್ಮದು ಅಲ್ಲ ಅಲ್ಲ ಹಿಂದೆ ನೋಡ್ರಿ.